ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ನಿನ್ನೆ ವ್ಲಾಗ್ ನೋಡಿದ್ರಿ ನೀವು, ಹೇಳಿದೆ ನಿಮಗೆ ಹೆಂಗಾರ ಮಾಡಿ ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡು ನಾನು ಗಾಡಿನ ತೊಗೊಂಡು ಬಂದೆ ಅಂಥೇಳಿ. ಸೊ ತೊಗೊಂಡು ಬಂದಾದ ನಂತರ ಮತ್ತು ದೇವರಿಗೂ ಒಂದು ಕೃತಜ್ಞತೆ ಅನ್ಬೋದು, ಮತ್ತು ಮುಂದೆ ಬರುವ ದಿನ ಗಾಡಿಗೆಲ್ಲ ಒಳ್ಳೇದಾಗಲಿ ಅನ್ನೋ ಒಂದು ಕಾರಣಕ್ಕಾಗಿ ನಾನು ಪೂಜೆ ಕೂಡ ಮಾಡಿಸಿದೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದೆ. ಅದಾದ ನಂತರ ನಾವು ಮತ್ತೊಂದು ಕಡೆ ಹೋಗೋದಿತ್ತು. ಅದನ್ನು ನಾವೀಗ ಈ ಬ್ಲಾಗಲ್ಲಿ ನೋಡ್ತೀವಿ. ಅಂದರೆ ಗಾಡಿ ಪೂಜೆ ಮುಗಿಸ್ಕೊಂಡು ನಾವು ಎಲ್ಲಿಗೆ ಹೋದ್ವಿ, ಏನು ಹೋದ್ವಿ ಅನ್ನೋದನ್ನು ನ್ಯಾಚುರಲಾಗಿ ಹಾಕೇನಿ, ನೋಡಿ ಎಂಜಾಯ್ ಮಾಡಿರಿ ಸ್ನೇಹಿತರೆ.
ಪೇಸ್ ಮಾಡ್ತೇನೆ ಅವ ಪೇಸ್ ಮೇಲೆ ಮುಕ್ಕೊಂಡು ಎತ್ತಿದ ನಾತಿದ, ಆಮೇಲೆ ಬೀಟ್ ಬಿದ್ದ, ಚಾಪೆ ಹಚ್ಕೊಂಡು ಮುಕ್ಕೊಂಡ್ಬಿಟ್ಟ.
ಅವ್ವ ಚಲೋ ಅಲ್ಲ, ಗಾದಿನ ಒಯ್ದು ಬಿಡ ನಾಳೆಂತ್ರ.
ಹೆಂಗ್ ಮಕ್ಕೊಂದಿದ್ ನಾವ?
ಹಂಗ.
ಹೆಂಗ?
ಹೆಂಗ ತರ್ನ್ ತನು ಹೆಂಗ ಕಣ್ ತಕೊಂಡ
ಮಮ್ಮಿ ಮಮ್ಮಿ ಟ್ರೆಂಡಿಂಗ್ ಒಂದ್ಸಲ ಹೋಗ್ಬೇಕು ನೋಡು.
ಇದು ನಾನು ಆಡ
ಬಂತು ಮನಿ, ಅಜ್ಜನ ಮನಿ ಬಂತು ಬಂತಿ.
ಬಂತ ಇಲ್ಲೇ.
ಎಲ್ಲಿ ನೋಡ್ತಾನ ನೋಡು.
ಅಲ್ಲಿ ಸ್ವಲ್ಪ ರೋಡದು ಮಾಡತ್ತಾರಂತ ಅವ್ರ ಮನಿ ಕಡೆ. ನೋಡು ಗಾಡಿ ಹೋಗತ್ತನಿಲ್ಲ.
ಅಮ್ಮ, ಶಟ್ರ್ ಕಾಲನಿ ಅಂದ್ರೆ ಇದನ ಏಲಕ್ಕಿ ಶಟ್ರ್ ಕಾಲನಿ. ಹ್ಮ್ ಹಾ, ನಮ್ಮ ಫ್ರೆಂಡ್ ಒಬ್ಬ ಅಲ್ಲಿಂದ ಬರ್ತಾನ.
ಹಾ
ಇವತ್ತು ನೀವು ಯಾವ್ಯಾವ ನಗರದಿಂದ ಬರ್ತೀರಂತ ಕೇಳಕ್ ಬಂದಿದ್ರಪ್ಪ. ಅವ ಏಲಕ್ಕಿ ಶಟ್ರ್ ಕಾಲನಿ ಅಂದ್ಬಿಟ್ಟ. ಏಲಕ್ಕಿ ಮತ್ತೆ
ಮತ್ತದು ಏಲಕ್ಕಿ ಶೆಟ್ರ್ ಕಾಲನಿನ, ನಾವು ಶಾರ್ಟ್ಕಟ್ನೇ ಶೆಟ್ರ್ ಕಾಲನಿ ಅಂತೀವಿ.
ಅದ ಅದಕ್ಕೆ ಎಲ್ಲ ಟೀಚರ್ಸ್ ಹಿಂಗಾತಿದ್ರು, ಏಲಕ್ಕಿ ಎಲ್ಲಿಂದ ಬಂತಪ್ಪ ಅದ.
ನೋಡ್ಪ ಎಷ್ಟು ಕ್ಲಿಯರ್.
ನೋಡ್ಬೇಕು.
ಕೈ ಬಿಡ ಪಪ್ಪ. ಒಂದು ಎರಡು
ಏನ್ ತಲೆ ತಿನ್ನತಾರ?
ಒಂದು ಎರಡು ಒಂದು.
ನೋಡ್ರಿ, ನಾವು ಬಂದ್ವಿ ಶೆಟ್ರ್ ಕಾಲನಿಗೆ, ದೊಡ್ಡಪ್ಪ ಅವ್ರ ಮನೆಗೆ ಹೋಗ್ಬೇಕಂತ.
ಏಲಕ್ಕಿ ಶಟ್ರ್ ಕಾಲನಿ.
ಹಾಂ, ಇಲ್ಲೆಲ್ಲ ರೋಡ್ ಮಾಡಾಕತ್ತಾರ ಅನ್ಸತ್ತೆ. ಎಲ್ಲ ಅಬ್ಬ್ಯಾರ ನೋಡ್ರಿ ಇದು.
ಬರ್ರಿ, ನಮ್ಮ ಮುಂದೆ ಹೋಗ್ತೇವ್ರಿ, ನೀವು ಬರ್ರಿ.
ಬರ್ರಿ, ನಾವು ಮುಂದೆ ಹೋಗ್ತೀನಿ ರೀ ಎಲ್ಲರ್ಕಿಂತ ಫಸ್ಟ್.
ಸ್ನೇಹಿತರೆ, ದೊಡ್ಡಪ್ಪ ಅವ್ರ ಮನೆಗೆ ಬಂದೆ. ಯಾಕಪ್ಪ ಅಂದ್ರೆ ನನ್ನ ಕಸಿನ್ ಬ್ರದರ್ ಮಗ ಸಾತ್ವಿಕನ್ ಬರ್ತ್ಡೇ. ಹೌದು, ಬರ್ತ್ಡೇ ಪಾರ್ಟಿಗೆ ಬಂದೀವಿ. ದೇವಸ್ಥಾನದಿಂದ ಸೀದಾ ಇಲ್ಲೇ ಬಂದ್ವಿ ನಾವು. ಬರ್ತ್ಡೇ ಪಾರ್ಟಿನ ತುಂಬಾ ನ್ಯಾಚುರಲ್ ಆಗಿ ಹಂಗೈತೆ ಹಂಗನ ನಾನು ಅಪ್ಲೋಡ್ ಮಾಡೀನಿ. ಸೊ ನೀವು ಕೂಡ ಎಂಜಾಯ್ ಮಾಡಿರಿ, ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟ ಆದ್ರೆ ತಪ್ಪದೆ ಲೈಕ್ ಕೂಡ ಮಾಡಿರಿ ಸ್ನೇಹಿತರೆ.
ಗಿರಿ ಕೊಕ್ಕೋ ಕೊಕ್ಕೊಡತ್ತಾರ.
ಏ
ಬಂದೆ ನಿಂದಿರಿ.
ನಾನು ಬಿಡಿ, ಅಲ್ಲಿ ಬರಾರ್ ತಗೋರಿ.
ಹ್ಞೂ, ಬಂದೆ ರೀ, ವಿಡಿಯೋ ಮಾಡತ್ತೀವ್ರಿ.
ಏ ಬರಾರ್ ತಗೋರಿ, ಅಲ್ಲಿ ರೋಡ್ನಾಗ ಬರಾಕತ್ತ ತಗೋರಿ ಅವ್ರು. ಏ ತಗೋರಿ ಅವ್ರೆಲ್ಲ.
ನೀವು ತಗೋರಿ, ನಾ ಮ್ಯಾಗ ಹೋಗ್ತೇನೆ.
ಕಬಡ್ಡಿ ಒಳಗೆ ಏ ಚಾನ್ಸ್ ಅನ್ನು ಕಬಡ್ಡಿ ಒಳಗೆ.
Cake cutting.
ಏ ಬಂದ್ರೆ ಎಲ್ಲ
Hi Chintanna.
Hi mummy, mummy.
ಏ ಒಳಗೆ ಬರ್ರಿ, ನಡಿ ಒಳಗೆ ಎಲ್ಲ.
ಏ, ಒಳಗೆ ಬರತ್ತೀರಿ.
ಆ ಬಂದ್ರೆ ನೋಡ, ಜಸ್ಟ್ ಜಸ್ಟ್ ಬಂದ್ ಕೂಡ ಚಾಲು ನೋಡಿ ಫಂಕ್ಷನ್.
ಎಷ್ಟು ಬಂದ್ಮೇಲೆ ವೇಟ್ ಮಾಡತ್ತಿರ್ನ.
ಹೌದು, ಮತ್ತೆ ಈಗ ಇಷ್ಟೆಲ್ಲ ಮಂದಿ ಸಮಾಜ ಬೇಕಲ್ಲ ಇವನ್ನೆಲ್ಲಾನು.
ಹಾಯ್ ತನು.
ಏ.
ಹಾಯ್ ಅತ್ತಿ.
Hi.
ತನು ಬಾಯ್ ಕಡೆ.
Birthday boy, happy birthday to you once again.
ಅಲ್ಲ, ದೊಡ್ಡವಾಗ್ಯಾನ.
ನಾವು ಹೋದಾಗಿಂದ ಪಾಪ ಅದಕ್ಕೆ.
ನಿಂದ್ರಿ ನೋಡ.
ಗಿಡ್ಡ ಆರಾಮ ಕಾವೇರಿ?
ಕಾವೇರಿ ಮೇಡಮ್ ಫೋನ್ ಮಾಡಿದ್ರು, ಫೋನ ರಿಸೀವ್ ಮಾಡ್ಲಿಲ್ಲ. ಯಾಕ ತೋರಿಸ್ಲಿ ಲಿಸ್ಟ್?
ಏ, ಆ ಫೋನ್ ಅಲ್ಲಕ್ಕಿದೆ, ಬೇರೆ ಐತಿ ಈಗ.
ತೋರಿಸ್ತೇನೆ. ಏ ನಮ್ರತ ಫೋನ್ ಮಾಡತ್ತ ಸಾನು.
ನಂಬರ್ ಬೇರೆ ಇದ್ರ ಮತ್ತೆ.
ಹಲೋ ಅಣ್ಣ.
ನೀ ಮನ್ಯಾಗಿನ ಫೋನಿಗೆ ಹಚ್ಚಿದೆಲ್ಲ, ಅವಾಗ ಆಕಿ ರೊಟ್ಟಿ ಮಾಡತ್ತಿದ್ಲ.
ಇಲ್ರಿ, ಆಕಿ ನಂಬರ್ ಡಿ ಪಿ ನೋಡ್ಕೊಂಡು ಆ ನಂಬರ್ ಹಚ್ಚ. ಲಾಸ್ಟ್ ತ್ರೀ ಫೋರ್ ಒನ್ ಹಿಂಗೇನೋ ಐತ.
ಹೌದಲ್ರಿ? ನಾ ನಿನ್ನೆ ನೋಡಿ ಹಚ್ಚೇನಿ.
ಏನಪ್ಪ ಹಂಗ?
ಬರೇ ಫೋಟೋ ಅಂತಾಳ ಹುಡುಗನ್ ನೋಡಿದ್ಲು.
ಆ ಮತ್ತೆ ಸಿಗುದು ಅಪರೂಪ.
ಯಾವ ನಾನು ಆ ಗಾಡ್ಯಾಗ ಕುಂತಾಗ
ಏ, ಕೈ ಬಿಡಪ್ಪಾಜಿ. ಕೈ ಬಿಡಿ ಕೆಳಗ್.
ಅದು ಇದು ಬಿಟ್ಟು ಹಿಂಗ್ ಗಲ್ಲ ಹಿಡಿದ್ ತಕೊಂಡೆ, ಹಿಂಗ್ ಮಲಗಿಸ್ಕೊಂಡ್ ತಕೊಂಡೆ.
ಇದು ಕೊಣ್ಣೂರ್ಗ್ ಹೋದಾಗ ನೋಡಿ.
ಹ್ಮ್, ನಾನ ತಗದೇನಿ. ನೀ ನನ್ ನಾನ ಕಳ್ಸಿ ನನ್ ನಿಮ್ಗ. ಅವ್ ಪಾಪ ಸುಮ್ನ.
ಎಕ್ಸಾಮ್ ಐತಿ ನಾ.
ನಾಳೆ ಎಕ್ಸಾಮ್ ಇತ್ತು.
ಪಪ್ಪ ಫೋನ್ ಮಾಡೋದು ಫೋನ್.
ಒಂದ್ ತಾಸು ಕರ್ಕೊಂಡ್ ಹೋಗ್ಬೇಕಿಲ್ಲ.
ಒಲ್ಲೆ
ಹೇಳಿದೇವ ಒಂಬತ್ತಕ್ಕಂದ್ರ ವಾಪಸ್.
ಬೆಳಗ್ಗೆ ಒಂದು ಓದಾಕ ಆಗುಲ್ಲಲ್ಲ.
ಒಂದಿಟ್ಟು ತನಗೂ ಇರಕ್ಕಿತ್ತಿಲ್ಲ, ಫ್ರೆಶ್ ಆಕಿತ್ತು.
ಒಲ್ಲೆ, ನಾನು ನಾಳೆ ಸೋಷಿಯಲ್ ಎಕ್ಸಾಮ್ ಐತೆ.
ಅವನಿಲ್ಲ.
ಟೆಂತ್.
ಅಲ್ಲಿ ವಿಶಾಲ ಟೀಚರ್.
ಟ್ವೆಂಟಿ ಒನ್ ಟ್ವೆಂಟಿ ಒನ್ ಇಂದ ಚಾಲು. ಎನ್ವಲ್.
ಅಲ್ಲೇ ವಿಶಾಲ ಟೀಚರ್ ಬಿಡ್ತಾರೆ, ಇಲ್ಲಿ ವಿಜಯಲಕ್ಷ್ಮಿ ಟೀಚರ್ ಬಿಡ್ತಾರೆ.
ಇಬ್ರು ಅವ್ರೇನ ಅಭ್ಯಾಸ ಮಾಡೋಂಗಿಲ್ಲ? ಆದ ಎಲ್ಲಾರು ಬರೋರ ಆದ್ರೆ ಆಕಿ ಕೇಳ್ತೀನಿ ಹೋಗ್ಬೇಕೆ ಬರಕ್ಕೆ.
ಹೌದಾ?
ಇಲ್ಲೇ ಅದಾರ ಹಿಂದೆ ಬಾ.
ಬಡ ಕಟ್ ಮಾಡ, ಟೈಮ್ ಸ್ಟಾರ್ಟ್ ಮಾಡು.
ಎಂಟೂವರೆ.
ಕಾವೇರಕ್ಕ ನಗತಾಳೆ ಒಂದ್ ಮಾತಿಗೆ.
ಮನ್ಯಾಗ ಬೇ.
ಆ ಧಾರಾವಾಹಿ ಐತಲ್ಲ, ಯಾವ್ದದು?
ಇಲ್ಲ, ಅಪ್ಪ ಅಲ್ಲೇ ಇದ್ರಲ್ಲ, ಅಪ್ಪನ ಕಡೆ ಹಾಕಿನ ಮತ್ತೆ ಬಿಟ್ಟು ಬಂದೆ ನಾನು.
ಯಾಕ ಇವ್ರು ಹಿಂದಿ ಟೀಚರ್ ಹೆಂಗ್ ಮಾಡ್ತಾರೆ? ಅವ್ರ ಫೋಟೋ ಹೊಡೆದು ಅವ್ರ ಲಾಸ್ಟ್.
ಇವ್ರು ಮೂರು ಜನ ಸೇರಿದ್ರ ಬರೀ ಟೀಚರ್ಗೆ ಬೈದ ನೋಡು. ಚಿನ್ನಿ, ಇವ ಇವ.
ಈಗ ಪಾಪ ಅವರ ಸ್ಟೂಡೆಂಟ್, ಇವರ ಟೀಚರ್ ಆಗ್ಬೇಕೀಗ. ಮತ್ತೆ ಇವರ ಶನಿವಾರ ಅದಾರಲ್ಲ, ಇವರ ಶನಿವಾರ ಅದಾರ.
ಕ್ಲಾಸ್ ಆಜು ಬಾಜು ಮಲ್ಲೆ ಫಸ್ಟ್ ಗಿರೀಶಿಂದ ಐತಿ, ಆಮೇಲೆ ಇವಂದು ಲಾಸ್ಟ್ ಐತಿ.
ಮತ್ತೆ ಇದು ಯಾರ ನಂಬರ್? ಫೋರ್ ನೈನ್ ಐತ್ ನೋಡ್ಲ.
ನೀ ಸ್ಟೇಟಸ್.
ಮನ್ಯಾಗಿಂದ ಅದ, ನಂದ ಅದ.
ತಡ್ರಿ ಒಂದ್ ಸೆಕೆಂಡ್.
ಇನ್ನೊಂದು ಈಗ ಹೊಸದಾಯ್ತು, ಲಾಸ್ಟ್ ತ್ರೀ ಫೋರ್ ಒನ್.
ಹ್ಮ್ ಮನ್ಯಾಗ ಐತಿ.
ನೀವು ತೊಗೊಂಬರ್ಬೇಕಲ್ಲ, ನಾ ಅದ್ರೊಳಗೆ ಗೇಮ್ ಆಡ್ತಿದ್ದೆ.
ಹೌದಪ್ಪ.
ನೋಡ ಐತಿ.
ಅದಕ್ಕ ಬಂದೀನಿ ಇಲ್ಲಿ ಗೇಮ್ ಆಡಕ್.
ನಾನು ಅದ ನಂಬರ್ ಹಚ್ಚೀನಿ.
ಎಲ್ಲಾ ಟೀಚರ್ಸ್ ಹೋಗ್ಯಾರ, ಅಕ್ಕಗಳು ಬಂದ.
ಡಯಲ್ ಮಾಡಿದ್ ಗೊತ್ತಾಗಲ್ಲ, ಎಷ್ಟು ಸಲ ಮಾಡ್ಯಾರ.
ನಿಮಗ ನಿಮಗ ದಿಶೆ ಯಾಕ ಬಂದಿದ್ಲು ಪುಷ್ಪ ಅಕ್ಕ.
ಕೇಕ್ ಕೇಕ್ ಅಂತಾರ.
ನಾವು ಲಘು ಕಟ್ ಮಾಡಕ.
ಕಟ್ಟಾಗೈತಿದ್ನ ಹಾಕೊಲ್ಲೇನ?
ಈಗ ಪಾಪ ಅವರ ಸ್ಟೂಡೆಂಟ್, ಇವರ ಟೀಚರ್ ಆಗ್ಬೇಕೀಗ.
ಅದು ಬರ್ತಾನೆ.
ಅವ್ನ ತಲೆಗೆ ಸಂದ.
ಏ, ಸಾನು, ದಾರಿ ಬಿಡು, ಮುಂದೆ ಬಾ ಇಲ್ಲಿ ಸಾನು. ಇಲ್ಲಿ ಮುಂದೆ ಬಾ.
ಅಷ್ಟ ಹಾಕೋರಪ್ಪ.
ಕಟ್ ಆತನ? ಅದು ಕೊಡು, ಕೈಯಲ್ಲಿ ಕೊಡು.
ನಿಲ್ಲೋದಿಲ್ಲ ಕೈಯಲ್ಲಿ ಮ್ಯಾಲೆ.
ಏಯ್, ನೀ ಹಾಕೋದನ್ನ.
ಮುಂಜೆ ಬರ್ಲಿಲ್ಲ ಮುಂಜೆ.
ಇಲ್ರಿ, ಅವ್ನ ಏನೋ ಕೆಲ್ಸ ಇತ್ತಂತ ಹೋದವ. ನಿಮ್ದೆಲ್ಲ ಮುಗಿದ್ಮೇಲೆ ಫೋನ್ ಮಾಡ್ರಿ ಅಂತ ಹೇಳಿ.
ಬರುದಿಲ್ಲ.
ಅದು ಕುಂಡ್ರಂಗಿಲ್ಲ ಅಂತ ಹೇಳಿದ್ರೆ.
ಎಲ್ಲಿ ಹೋಗ್ತದ ರಬ್ಬನ್?
ಅಲ್ಲೇ ಐತ್ ನೋಡ, ಅಲ್ಲೇ.
ಮ್ಯಾಲ್ ಮ್ಯಾಲೆ ಹ್ಮ್.
ನೋಡ, ಎಂತ ಚಂದ ಕಾಣತೈತಿ ಅಕ್ಕ, ಬಾರಿ. ತಗೋ ಇದನ್ನ ಫೋನ್.
ಫೋಟೋ ತಗೋರಿ ಇಬ್ರು. ಮತ್ತ
ತೊಂಬರ್ರಪ್ಪ ಕೇಕ್, ಬಡ ಬಡ.
ಯಾರ್ದು ಅದು?
ಐತೆಲ್ಲ ಕೊಟ್ಟ ಬಿಡ್ರಿ.
ಆರತಿ ಹಚ್ಚಿಡ. ಅಲ್ಲ, ಹೆಸರು.
ಸಾತ್ವಿಕ್. ಆ ಚಾಕ್ಲೇಟ್ ಮಸ್ತ್ ರೊಕ್ಕ.
ಫೋನ್ ಪೇ ಹಾಕಕ.
ಹಾ, ಫೋನ್ ಪೇ, ಫೋನ್ ಪೇ ಐತಿ.
ಅಕ್ಕಿ ಬಂದಿದ್ರೆ ಅಕ್ಕಿ ಹಾಕೊಂಡ್ ಬರ್ತಿದ್ಲು.
ಮುಂದ್ ಬಾ.
ಅಕ್ಕಿ ಬಂದಿದ್ರೆ ಅಕ್ಕಿ.
ಅಕ್ಕಿ ಹೋಗ್ಬೇಕು ಬಂದಿದ್ರ ಹಾಕಿತ್ ನೋಡ್ರಿ.
ಏ, ಅವ್ನು ಕುಂಕುಮ.
ಟೇಕ್.
ರೆಡಿಮೇಡ್ ಚಂದ ಕಾಣ್ತಾವ.
ಆ, ಅತ್ತಿ ಕೈಡಿ.
ಡಬಲ್ ವಿಡಿಯೋ ಇದನ್ನ ಚಾಲೂ ಮಾಡಿ.
ಓ, ಅಲ್ಲಿ ಹೋಗಿ. ಇಲ್ಲಿ ಬಾ, ಮುಂದ್ ಬಾ.
ಮಸ್ಕಿರಿ ಮಾಡೋದು.
ಹೋಗ್ರಿ, ಮುಂದೆ.
ಆ ಚಾಲು.
ಮುಂದೆ ಹೋಗ್ರಿ.
Happy birthday to you.
ಅದು, ಮುಂದೆ.
Happy birthday to you. Happy birthday to you, Savi. Happy birthday to you. May God bless you. May God bless you. Happy birthday, happy birthday, happy birthday to you.
ಎಂಟ್ ಹೊಡ್ತಾಡಿರ ಅವಂಗ.
ಏನ್ ದೊಡ್ಡ ಅಷ್ಟ್ರು ಸೇರಿಸಿ ದಬ್ ದಬ್. ಅವ ಪಾಪ ಕುಂತ ಬಿಟ್ಟವ, ಎಲ್ಲಾರು ಕೈ ಹಿಡ್ದಿದ್ರು. Happy birthday to you. Happy birthday to you.
Happy birthday to you Satu.
ಸ್ವಲ್ಪ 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 ಹಾಕ್ರಿ ಬಾಳ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ. ಇಲ್ಲಿ ನೋಡಿ ಸಾತು. ಹಾ, ರೈಟ್.
ಸ್ವಲ್ಪ ಸ್ವಲ್ಪ ಹಾಕ್ರಿ ಬಾಳ.
ಏ, ಅವ್ರು ಫಸ್ಟ್.
ಯಾ ಹುಡುಗರಿಗೆ ಕೊಡ, ಹುಡುಗರಿಗೆ ಕೊಡ.
ಅವ್ರು ಮುಗಿಸೋರು. ಹಾ, ಇಲ್ಲಿ ನೋಡು ಸಾತು, ಸಾತು, ಇಲ್ಲಿ ನೋಡಿ.
ಇಲ್ಲ, ಒಂದ್ ಏನೋ ಕೆಲಸ
ಸಾನು.
ಅದೇ.
ಡ್ಯೂಟಿನ ಆಗೈತೆ ಒಂದು.
ಆಮೇಲೆ ಬಾ ಅಂತ ಅನ್ಬೇಕು.
ಏನ್ ಆಮೇಲೆ ನಿನ್ನೆ ಫೋನ್ ಮಾಡೋದು.
ಏ,
ನೀ ಬಾರಪ್ಪ ಇಲ್ಲಿ.
ಮುಂದೆ ಹೋಗಾಕ ಬರ್ತದೆ.
ಹಾ, ಇಲ್ಲಿ ನೋಡಿ ಇಲ್ಲಿ.
ನಿಮಗೆಲ್ಲ.
ಹಂಗಾರೆ ಹೋದೆ.
ನೀನು
ಇಷ್ಟೇ.
ಅತಡಿ ನಿಮ್ ಒಂದ್ ವೇಸ್ಟ್ ಅರ್ಬಿ ಕೊಡ್ತಂತ ಕೈ ವರ್ಷ.
ಕೊಟ್ಟೆ ಕೊಟ್ಟೆ ಕೊಟ್ಟೆ.
ಅದು ಕೊಡು. ಅ- ಅಲ್ಲ, ಅರಣ್ಯ ಕೊಡು.
ಒಂದ ಒಂದ ಒಬ್ಬರಿಗೆ ತಿನ್ಸಣ್ಣ.
ಅರಣ್ಯ ಕೈ ಕತ್ತಿ ಕೊಡ. ಕೈ ಕೊಡಂದೇನೋ ಅರಣ್ಯ.
ಅದ್ನ ಹಿಡ್ಕೊಂಡ್ ನಿಂದ್ರು.
ಅಲ್ಲೇ ಇಡು ತಳಗ.
ಕಿಶೆದಾಗ ಇಟ್ಕೋ, ಕಿಶೆದಾಗ ಇಟ್ಕೋ.
ಹಾ, ಅಲ್ಲಿ ಆರತಿ ಒಳಗೆ ಇಡಿಲ್ಲ ಅಂದ್ರ.
ಆ, ಇಲ್ಲಿ ನೋಡ್ರಿ ಇಲ್ಲಿ.
ಏನನ್ನ?
ಅವ ಗಿಫ್ಟ್ ತಗೋತಾನಂತ್ರಿ.
ಏ, ನಮ್ಗ ಹಂಗ ನೋಡು.
ತಿನ್ಬೇಡ ಜಾಸ್ತಿ.
ಏ, ಉಷ್ಟು ಸೇರಿ ಒಮ್ಮೆ ಇಡ್ರಿ. ಉಷ್ಟು.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ. ಕಬಡ್ಡಿ ಮೇಡ.
ಏಯ್ ಸತ್ವಿಕ್.
ಫೋಟೋಗೆ ಅಷ್ಟ ಹಿಡ್ಕೊ. ಹಂಗ್ಯಾಕು? ಅಕ್ಕಂದು.
ಅಕ್ಕಂದು ಚಂದ ಐತ್ಲಾ? ಬೇರೆ ಐತಿ.
ಹಾ, ರೈಟ್. ಹಾ, ತಿನ್ನುದ. ಸಾತು.
ಇಲ್ಲಡ.
ರೈಟ್. ಗಿಫ್ಟ್ ಕೊಟ್ರ ಅಷ್ಟ ಅವ ಹಲ್ಕಿಸಿ ನೀವು ಒಳಗ ಬಾ, ಅವನ ಒಳಗ್ ಕರ್ಕೊಂಡ್.
ಕಾಕ ನೀವರ ಬರ್ರಿ ತಾ, ಬರ್ರಿ.
ಹೋಗ್ ಮಾಮ. ಇದು ಕ್ಯಾಮ್ರಾ.
ಇರ್ಲಿ ಇರ್ಲಿ, ತಡೆ.
ಕ್ಯಾಮ್ರಾ ಬ್ಲರ್ ಐತಿದೆ.
Two one start.
ಸಾತ್ವಿಕ, ಏ ಸಾತು, ಇಲ್ಲಿ ನೋಡಿಲ್ಲಿ. ಸಾತು, ಹಿಂಗ್ ಮಾಡ್ದೆ. ಅಲ್ಲಿ ನೋಡ್ರಪ್ಪ.
ಹಿಂಗ್ ತಿರುದು.
ಎಲ್ಲೋ ಮಾರ್ಕ್ ಹೆಂಗೈತಿ ಹಂಗ್ಯಾಕ ತಿರ್ಗಿ.
ಎಲ್ಲದಕ್ಕೂ ಒಂದು ದಾರಿ. ಹಾ, ಈಗ ನೋಡ್ಲಿ. ಏ, ಅಷ್ಟ ಕುಂದ್ರಲಿ ಸಾತು.
ಏ ಸತ್ತು, ಅಷ್ಟ ಕುಂದ್ರ.
ಆ, ಎಲ್ಲಾರು ಅವಂಗ ತೋರ್ಸ್ರಿ ಈಗ. ಹೀಗೆ ತೋರ್ಸ್ರಿ.
ಏ, ನಿಂಗ್ ತೋರ್ಸ್ರ.
ಆ, ಎಲ್ಲಾರು ಹಿಂಗ್ ತೋರ್ಸ್ರಿ ಅವಂಗ ಅಂತೇಳಿ. ಯಪ್ಪ.
ಬರ್ಡೇ ಬರ್ಡೇ ಬಾಯ್.
ಇಲ್ಲಿ ನೋಡ್ರಿ ಇಲ್ಲಿ.
Birthday boy very naughty.
T boy.
ಸಾತು, ಸಾತು, ಎದ್ದು ಇಲ್ಲಿ. ಹಾ, ಹಂಗ್ ಮಾಡನ್. ಎಸ್, ಗುಡ್. ಹಾ, ಈಗ ಒಂದ್ಸಲ ವಿಶ್ ಮಾಡ್ರಿ. ಈಗ ನಾನು ಇದು ಮಾಡ್ದೆ.
ಮೊದಲು ಅದು ಬೇಕಾಗೈತಿ.
ಗಟ್ಟಿ ಹಿಡ್ಕೊ, ಗ್ಲಾಸ್ ಅದ. ಗ್ಲಾಸ್ ಅನ್ನ.
ಅದ್ರಾಗ ಚಾ ಹಾಲು ಕುಡಿದಿದ್ರ ಅದ್ರಾಗ ಕುಡಿ.
ಆ ಹುಡುಗರು ಸ್ವಲ್ಪ ಕೊಡಕತ್ತಾರ.
ಹಾ, ತೋರ್ಸ್ಲೆ ಲೇ ಹುಚ್ಚ.
ಏ.
ಹಾ, ಇದು ಯಾರ್ದ್ರಿ ಇದು? ಹಾ, ಮನ್ ಕೊಟ್ಟಿದ್ರ.
ಬಾಚಣಿಗೆ ಅಲ್ಲ.
ಸಾತು, ಸಾತು, ಇದು.
ಚಾಕ್ಲೇಟ್.
ಬಾಡಿ ಬಾಸ್.
ಕೇಕ್ ಕಟ್ ಮಾಡಿ ಹಾಕಿ ಕೊಡ್ಬರ್ರಿ.
ಹಾ.
ರೈಟ್.
ಕೆ ಓ ಅಂತ
ನೋಡ್ರಿಲೆ ಸಾತು ಸಾನ್ವಿ. ಹಾ, ಹೋಯ್ ನೋಡ್ರಿಲೆ ಗಿಫ್ಟ್.
ಇಡಿ, ಇಡಿ.
ನಮಸ್ಕಾರ ಮಾಡ.
ವೈನಿ.
ಕೈ ಮುಗಿಬೇಕಾ?
ಇಲ್ಲ, ಒಂದು ತೋ ಬನ್ನಿ.
ಹಾ,
ಏಯ್.
ಫೋಟೋದಾಗ.
ಆಯ್ತಾ? ಈ ಕಡೆ ನೋಡೋಣ.
ಇಲ್ಲ ನೋಡ್ರಿ, ಈ ಕಡೆ ನೋಡ್ರಿ.
ಕರೆಕ್ಟ್ ಐತಾ? ಸೂಪರ್.
ಏ ಸಾತು, ಎಲ್ಲಿ ನೋಡಲ್ಲ. ಕೈ ಮುಗಿ, ಕೈ ಮುಗಿ.
Satvik, keep quiet.
Look here. Smile please. Okay, done.
Khushi, see.
Satvik, ಇಲ್ಲಿ ನೋಡ್ಬೇಕ.
ಅಲ್ಲಿ ಯಾರು ಲಾಸ್ಟ್ ಯಾರದಾರ?
ನೀನ್ ಹಿಡಿಯು.
ಆರೇನ್ ಬಾರೋ.
ಹಾ, ಎಸ್, ಇಲ್ಲಿ ನೋಡ್ರಿ.
ಅವಶ್ಯಕತೆ.
ಸರಿ ಸರಿ, ಓಕೆ.
ಮಕ್ಕಳು ನೋಡಾಕ ನನ್ನ
ಅವರಪ್ಪ ದುಡಿದ್ರೆ ಆಕಿ ಎಲ್ಲ ಮಾಡಿ ಹಾಕ್ತಾಳ.
Right. ಸೂಪರ್.
ನಮ್ಗ ಇದನ್ ಮಾಡುವಂಗ್ ಮಾಡ್ತಾಳ ಬಿಡಿ.
ಈಗ ಆಕಿನ
ನಿಮ್ಮ ಮಮ್ಮಿ ಕಡೆ ಹೋಗೈತ.
ನಿಂದಿರ್ರಿ ಸ್ವಲ್ಪ.
ಅಷ್ಟೇಂದ್ರೆ ಅಷ್ಟೇಂದ್ರೆ.
ಅಷ್ಟ ನಿಂದಿರ್ರಿ.
ಸಾತು, ಸ್ಮೈಲ್.
ಯಾರು ಬರೋರಿಲ್ಲ ಮತ್ತೆ.
ರೈಟ್.
ನಮಸ್ಕಾರ ರೀ, ಹೋಗ್ರಿ.
ಮಾಡಿ.
Happy birthday to you.
Done.
Late Y.
Hi hi.
ನೋಡ್, ನಾನು ನಿನ್ ಫೋನ್ ಹಚ್ಚೇನಿ. ಪದ್ಮ ಆಂಟಿಗೆ ಹಚ್ಚಿ ಇಟ್ಟು ಬಿಡ್ಲೆ, ನಿನಗೆ ಹಚ್ಚೆ ನಾನು. ಅದು ನನ್ನ
ತಾಟ್ನಾಗ ಹಾಕಿ ನಮಗೆ ಇದ್ದದ್ದು ಒಮ್ಮೆ ನಾಷ್ಟ ಇರೋದಿಲ್ಲ, ರೊಟ್ಟಿ ಮಾಡಿರ್ತಾರ, ಅವ್ರ ರೊಟ್ಟಿನ ತಿಂದ್ಬಿಡ್ತೀವಿ.
ಏನ್ ಬೇಕು? ಇಲ್ಲ ಅಳ್ಬೇಕು ಕೇಕ್ ಅದ.
ಏ ಮತ್ತೆ ಪದ್ಮಕ್ಕ ಈಕೆ.
ಸುಬ್ಬಿ ಬಂದ್ ಕೊಡ್ಬೇಕಲ್ಲ.
ಅತ್ತೆ ನೋಡ್ಲೆ, ಯಾಕೆ ಹಂಗ್ಯಾಕ್ ಮಾಡತ್ತಿ ಹುಚ್ಚಿ?
ಬ್ರೆಡ್ ಎಷ್ಟು ತೊಗೊಂಬ.
ಬರ್ಡೇ ಬಾಯ್ ಕೇಕ್.
ಪದ್ಮ, ಪದ್ಮ.
ಇನ್ನೊಂದ್ ಸ್ವಲ್ಪ ತಗೋಬಾ.
ಆ ಮುಂಜೆ.
ಹಾಕು, ನಾ ಹಾಕಿ ಪೈಸಾ. ಹ್ಮ್ ಪೈಸಾ ಹಾಕ್ಬೇಕಂತ ನಾವು.
ಪೈಸಾ ಬದ್ಲಿ ಇದು ಕೊಟ್ಟಾಳಕ್ಕೆ.
Vegetable pulao, veg biryani.
ಸಾತ್ವಿಕೆ, ಕರೆಕ್ಟಾಗಿ ಕೊಡ್ಬಾ.
ಯಾರು ಮಾಡಿದ್ದು? ಭವಾನಿ ಅವರು.
ಯಾವ ಕೊಡ್ತೇವೆ?
ಯವ್ವ, ಅವ್ರು
ಫ್ಲೇವರ್ ಅಂತೂ ಸಖತ್ ಬರತೈತಿ. ನೋಡಾಕು ಟೆಂಪ್ಟಿಂಗ್ ಐತಿ. ಭಾಳ ಸಖತ್ತಾಗಿ ಬಂದೈತಿ ನೋಡು ವೆಜ್ ಬಿರಿಯಾನಿ.
ಸಾತ್ವಿಕೆ.
All the best.
ಅಲ್ಲೇ ಐತ್ ನೋಡಿ, ಹಾಕ.
ಸ್ನೇಹಿತರೆ, ಎಲ್ಲರೂ ಬರ್ತ್ಡೇ ಪಾರ್ಟಿನ ಎಂಜಾಯ್ ಮಾಡಿದರೆ ಅಂದ್ಕೊಳ್ತೀನಿ ನೀವು ಕೂಡ. ಮತ್ತು ಮೇನ್ ಪಾರ್ಟ್ ಅಂದರೆ ಇನ್ನು ನಂತರ ನೋಡ್ರಿ, ಯಾಕಂದ್ರೆ ಇಷ್ಟೊಂದು ಜನರಿಗೆ ಫಸ್ಟ್ ಟೈಮ್ ನಮ್ಮ ತಂಗಿ ಭವಾನಿ ಏನಪ್ಪ ಅಂದ್ರೆ ಪನೀರ್ ವೆಜ್ ದಮ್ ಬಿರಿಯಾನಿನ ಮಾಡಿದ್ಲು. ಆಮ್, ಪರಿಮಳ ಅಂತೂ ಮನೆ ತುಂಬ ಘಮ ಘಮ ಅನ್ನಕತ್ತಿತ್ತು, ಅಷ್ಟು ಟೇಸ್ಟ್ ಕೂಡ ಆಗಿತ್ತು. ಫಸ್ಟ್ ಟೈಮ್ ಇಷ್ಟೊಂದು ಜನರಿಗೆ ಮಾಡಿದ್ಲು. ಅಡ್ಗೆ ಚೆನ್ನಾಗಿ ಮಾಡ್ತಾಳಾಕಿ, ಬಟ್ ಇಷ್ಟು ಕ್ವಾಂಟಿಟಿಯಲ್ಲಿ ಮಾಡಿರಲಿಲ್ಲ. ಇವತ್ತು ಮಾಡಿದ್ಲು, ಮಸ್ತ್ ಅಂದ್ರೆ ಮಸ್ತಾಗಿತ್ತು ರೀ ವೆಜ್ ಬಿರಿಯಾನಿ. ನಾವು ಕೂಡ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಮೊದಲಿಗೆ ನೋಡಿದ್ರಿ ಸ್ನ್ಯಾಕ್ಸ್, ನಂತರದಲ್ಲಿ ಮತ್ತು ವೆಜ್ ಬಿರಿಯಾನಿನ ಊಟ ಮಾಡಿದ್ವಿ. ಮಸ್ತ್ ಅಂದ್ರೆ ಮಸ್ತ್ ರುಚಿಯಾಗಿತ್ತು. ಸೊ ಈ ರೀತಿಯಾಗಿ ನನ್ನ ಅಳಿಯನ <laughs> ಸಾತ್ವಿಕನ ಬರ್ತ್ಡೇ ಪಾರ್ಟಿ ಆಯಿತು. ನಾವು ಭಾಳ ದಿನದ ನಂತರ ಎಲ್ಲರೂ ಸೇರಿದ್ವಿ, ಖುಷಿ ಆಯಿತು ಎಲ್ಲರ ಜೊತೆಗೆ. ನಾವು ಸೂಪರಾಗಿತ್ತು, ಸಿಂಪಲ್ ಆದರೂ ಸೂಪರಾಗಿ ಪಾರ್ಟಿ ಆಯಿತು. ಅರೇಂಜ್ ಮಾಡಿದರು ಮತ್ತು ಎಲ್ಲ ಮಕ್ಕಳು ಕೂಡ ನೋಡ್ರಿ ಬಂದಿದ್ರು, ಅವ್ರ ಫ್ರೆಂಡ್ಸ್ ಎಲ್ಲ. ಮಕ್ಕಳಿದ್ರನ ಪಾರ್ಟಿಗೆ ಒಂದು ಮೆರಗಂತ ಹೇಳ್ಬೋದು. ಮತ್ತು ನಾವು ಎಲ್ಲರೂ ಕೂಡಿದ್ರೆ ಅದೊಂದು ನಮ್ಮದೊಂದು ಬೇರೆನ ಮಜಾ ಇರ್ತೈತಿ. ಸೊ ಚೆನ್ನಾಗಿ ಅನ್ನಿಸ್ತು. ಭಾಳ ದಿನದ ನಂತರ ನಾವು ಕೂಡ ಎಂಜಾಯ್ ಮಾಡಿದ್ವಿ ಎಲ್ಲರೂ. ದಿನದ್ದಂತೂ ಇದ್ದಿದ್ದು ಇರತೈತಿ, ಆದರೆ ಇವತ್ತಿನ ದಿನ ಸಾಕಷ್ಟು ಖುಷಿ ಆಯಿತು. I hope ನನ್ನ ಬ್ಲಾಗ್ ಒಳಗೆ ನಿಮ್ಗೆ ಸ್ವಲ್ಪ ಚೇಂಜು ಅನ್ನಿಸ್ತು ಅಂದ್ಕೊಳ್ತೀನಿ ನೋಡಲಿಕ್ಕೆ. ರೆಗ್ಯುಲರ್ ಆಗಿ ನನ್ನ ಆರ್ಡ್ರಸ್ಸು ಅದು ಇದು ಇದನ್ನ ನೋಡಿರ್ತೀರಿ. ಭಾಳ ದಿನದ ನಂತರ ಸ್ವಲ್ಪ ಫ್ಯಾಮ್ಲಿದು ಒಂದು ಬ್ಲಾಗ್ ಆಯ್ತು ಅನ್ಬೋದು. ನಮ್ಮ ಫ್ಯಾಮ್ಲಿಗೆ ಎಲ್ಲರೂ ಇಷ್ಟ ಕೂಡ ಪಡ್ತೀರಿ. ಸೊ ಎಲ್ಲರೂ ಇಷ್ಟಪಟ್ಟಿರಿ ಅಂದ್ಕೊಳ್ತೀನಿ ಈ ಒಂದು ಬ್ಲಾಗ್ನ. ಸೊ ಇದೇ ರೀತಿ ಕಂಟಿನ್ಯೂ ಆಗಿ ಚಾನಲ್ನ ತಪ್ಪದೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹೊಸ ಸ್ನೇಹಿತರು ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ನನ್ನ ವಿಡಿಯೋ ನನ್ನ ಲಾಗ್ ಒಳಗೆ ನನ್ನ ಚಾನಲ್ ಒಳಗೆ ಇದೇ ಥರದ ಬ್ಲಾಗ್ಸ್ ಬರ್ತಾ ಇರ್ತಾವೆ. ಸೊ ನಿಮ್ಗೆ ಇಂಟ್ರೆಸ್ಟ್ ಆಮ್ಯಾಗ ಇಷ್ಟ ಕೂಡ ಆಗ್ತಾವಂತ ಹೇಳ್ತೀನಿ, ಅದಕ್ಕೋಸ್ಕರ. ಸರಿ ಸ್ನೇಹಿತರೆ, ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡೋಣಂತ, ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣಂತ. ಧನ್ಯವಾದಗಳು ಸ್ನೇಹಿತರೆ.